ನಾನು ಶಾಂತಿ ಅಂತ. ನಾನು ಹುಟ್ಟಿ ಬೆಳೆದು ವಿದ್ಯಾಭ್ಯಾಸ ಎಲ್ಲ ನಾನು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಕೋಣಂದೂರಿನಲ್ಲಿ. ಸೊ ಒಂದು ಪುಟ್ಟ ಹಳ್ಳಿನಲ್ಲಿ ನಾನು ವಿದ್ಯಾಭ್ಯಾಸ ಎಲ್ಲವೂ ಮುಗಿಸ್ಕೊಂಡು ಆನಂತರ ನಾನು ಬ್ಯಾಂಗ್ಳೂರು ಚಿತ್ರಕಲಾ ಪರಿಷತ್ನಲ್ಲಿ ನಾನು ಈ ಕಲಾ ಬ ನನಗಿದೊಂದು ಹಾಬಿ ಆಗಿದ್ದರಿಂದ, ನನಗೆ ಇಂಟ್ರೆಸ್ಟ್ ಇರೋದ್ರಿಂದ ನಾನು ಇಲ್ಲಿ ಬಂದು ಚಿತ್ರಕಲಾ ಪರಿಷತ್ನಲ್ಲಿ ಜಾಯ್ನ್ ಆಗಿಬಿಟ್ಟು ಈ ಸಾಂಪ್ರದಾಯಿಕ ಚಿತ್ರಕಲೆಗಳು ನನಗೆ ತುಂಬ ಆಸಕ್ತಿ ಹುಟ್ಟಿಸ್ತು. ಅದನ್ನು ನೋಡಿದಾಗ ಹೇಗೆ ನಾವು ಮೈಥಲಾಜಿಕಲ್ ಸ್ಟೋರೀಸನ್ನ ತಗೊಂಡು ನಮ್ಮ ಈ ರಾಮಾಯಣ ಮಹಾಭಾರತದಲ್ಲೆಲ್ಲ ಹೇಗೆ ಕತೆಗಳು ಹುಟ್ಕೊಂಡು ಅದೆಲ್ಲ ನೋಡಿದಾಗ ನನಗೆ ತುಂಬ ಆಕರ್ಷಕವಾಗಿ ಅದು ಕಾಣಿಸ್ತು. ಸೊ ಇದರಲ್ಲಿ ಏನಾದರೂ ನಾನು ಸಾಧನೆ ಮಾಡೋಣ ಅಥವಾ ನಾನು ಇದನ್ನು ಮುಂದುವರ್ಸ್ಕೊಂಡು ಹೋಗೋಣ ನನ್ನ ಜೀವನದಲ್ಲಿ ಏನಾದರೂ ಒಂದು ಮಾಡಬೇಕು ಅಂತಂದಾಗ ಅಂತ ನಾನು ಈ ಈ ಸಾಂಪ್ರದಾಯಿಕ ಕಲೆನ ಆಯ್ಕೆ ಮಾಡಿಕೊಂಡೆ. ಸುಮಾರು ನೈಂಟಿ ಸೆವೆನ್ನಿಂದ ನೈನ್ಟೀನ್ ನೈಂಟಿ ಸೆವೆನ್ನಿಂದ ಇದನ್ನು ಶುರು ಮಾಡಿದೆ ನಾನು. ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ಇದರಲ್ಲೇ ಹೆಚ್ಚಿಗೆ ಅಗಾಧವಾಗಿ ಏನಿದೆ ಅದನ್ನು ಹೇಗೆ ಡೀಟೇಲ್ಸಾಗಿ ಎಲ್ಲ ಯಾವ ಥರ ಮಾಡಬೇಕು, ಇದರಲ್ಲಿ ದೊಡ್ಡ ದೊಡ್ಡ ಕಲಾವಿದರು ಕ ಹತ್ತಿರ ಕೂಡ ನಾನು ಕಲ್ತ್ಕೊಂಡು ಮತ್ತು ಮುಂದೆ ಹೇಗೆ ಇದನ್ನು ಸಹ ನಡ್ಸ್ಕೊಂಡು ಹೋಗಬೇಕು ಅಂತೆಲ್ಲ ಇದರಲ್ಲೆಲ್ಲ ತುಂಬ ಸ್ಪೆಷಲೈಸ್ ಮಾಡಿಕೊಂಡು ಸೊ ಈ ಥರ ಎಲ್ಲ ನಡ್ಸ್ಕೊಂಡು ಬರ್ತಾಯಿದ್ದೀನಿ. ಸೊ ಈ ಸಾಂಪ್ರದಾಯಿಕ ಚಿತ್ರಕಲೆಗಳಲ್ಲಿ ನಾವು ಅಗಾಧವಾದ ರಿಚ್ನೆಸ್ನ ನೋಡ್ಬೋದು ನಾವು ಇದರಲ್ಲಿ. ಸೊ ಹೇಗೆ ಅಂದರೆ ನಾವು ಪ್ರಕೃತಿಲಿ ಏನು ಸಿಗುತ್ತೆ ಅದನ್ನೆಲ್ಲನೂ ಕೂಡ ನಮ್ಮ ಈ ದೇವತೆಗಳು ಮತ್ತು ಈ ದೇವಾನು ದೇವತೆಗಳಲ್ಲಿ ನೋಡೋದ್ರಿಂದ ನಾವು ಅದನ್ನು ಹೆಚ್ಚು ಆಸಕ್ತಿನ ಮಾಡೋದ್ರಿಂದ ನಾವು ಅದನ್ನು ಅದ್ಭುತವಾಗಿ ಅದರಲ್ಲಿ ತೋರಿಸ್ಬೋದು. ಆ ಸೌಂದರ್ಯನ ಎಲ್ಲ ತೋರ್ಸೋಕ್ಕೆ ತುಂಬ ಚಾನ್ಸಸ್ ಇದೆ ಇಲ್ಲಿ. ಸೊ ಹಾಗಾಗಿ ಪುರಾತನವಾಗಿ ಹೇಗಿದೆ, ಹಳೆಯ ಸಾಂಪ್ರದಾಯಿಕವಾಗಿ ಹೇಗಿದೆ ಅದನ್ನು ನಾವು ಮುಂದುವರ್ಸ್ಕೊಂಡು ಅದನ್ನು ಎಲ್ಲೂ ಅದಕ್ಕೆ ಅಡಚಣೆ ಆಗದಿರೋ ಹಾಗೆ ಅದನ್ನು ಮತ್ತು ಮುಂದಿನ ಪೀಳಿಗೆಗೆ ಕೂಡ ನಾವು ಅದನ್ನು ತೋರಿಸ್ಕೊಡ್ಬೇಕಾಗತ್ತೆ. ಅದು ಕೂಡ ನಮ್ಮ ಜವಾಬ್ದಾರಿ ಆಗಿರೋದ್ರಿಂದ ಅದನ್ನು ಅದು ಹೆಚ್ಚಿಗೆ ಅದು ಉಳಿಯೋದಕ್ಕೋಸ್ಕರ ಪ್ರಯತ್ನ ಬ ಮಾಡ್ತಾಯಿದ್ದೀವಿ. ಈ ಸಾಂಪ್ರದಾಯಿಕ ಚಿತ್ರೆಯಲ್ಲಿ ಕಲೆಯಲ್ಲಿ ತುಂಬ ವಿಶೇಷವಾಗಿದ್ದೇನು ಅಂತಂದರೆ ಈ ಚಿನ್ನದ ಹಾಳೆಗಳು. ಈ ಇದು ಒರಿಜಿನಲ್ ಆಗಿರೋದ್ರಿಂದ ಇದು ಈ ಚಿನ್ನದ ಹಾಳೆಗಳನ್ನ ಉಪಯೋಗಿಸಿ ಮಾಡೋದ್ರಿಂದ ಹಾಗೆ ಉಬ್ಬೆತ್ತರದ ಕೆಲಸ ಇದೆ ಇದರಲ್ಲಿ, ಅದು ಕೂಡ ಇದರಲ್ಲಿ ತುಂಬ ವಿಶೇಷವಾಗಿ ಮೂಡಿಬರೋಂಥದ್ದು ಇದು. ಅದಕ್ಕೋಸ್ಕರನೇ ಅದು ತುಂಬ ಸಾಂಪ್ರದಾಯಿಕವಾಗಿ ಹಳೇ ಪದ್ಧತಿಯಲ್ಲಿ ಮೂಡಿ ಬರುವಂಥದ್ದು ಈ ಸಾಂಪ್ರದಾಯಿಕ ಚಿತ್ರಕಲೆ. ಇದು ಸುಮಾರು ಸಾವಿರಾರು ವರ್ಷಗಳ ಕಾಲ ಇದು ಹಾಳಾಗದೆ ಅದ್ಭುತವಾಗಿ ಇರುತ್ತೆ ಇದು. ಸೊ ನಾವು ಇದೆಲ್ಲ ಇದಕ್ಕೆಲ್ಲ ಈ ಸಾಂಪ್ರದಾಯಿಕ ಚಿತ್ರಗಳ ಕಲೆಗಳು ಇವಾಗ ಉಳಿದಿದೆ ಅಂತಂದರೆ ನಾವು ಮೈಸೂರು ಅರಸರನ್ನ ನೆನೆಸ್ಕೊಳ್ಬೇಕಾಗುತ್ತೆ. ಅವರು ಈ ಒಂದು ಅದ್ಭುತವಾದ ಸ ಕಲೆನ ಹೆಚ್ಚು ಬೆಳೆಸಿರೋದವರು. ಆನಂತರ ನಾವು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಸೊ ಈ ಕಲೆ ಎಲ್ಲ ನಮ್ಮ ಕರ್ನಾಟಕದ ಒಂದು ದೊ ಹೆರಿಟೇಜ್ ಆಗಿರೋದ್ರಿಂದ ಇದು ಮುಂದುವರ್ಸ್ಕೊಂಡು ಹೋಗಬೇಕು ನಾವು. ಇದಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು. ಈಗ ಬೇರೆ ಬೇರೆ ಕಲಾರಂಗಗಳಲ್ಲೆಲ್ಲ ಹೆಚ್ಚು ಅಭಿವೃದ್ಧಿ, ಹೆಚ್ಚು ಫೋಕಸ್ ಎಲ್ಲ ಸಿಗ್ತಾ ಇದೆ. ಆದರೆ ಈ ಸಾಂಪ್ರದಾಯಿಕ ಮೈಸೂರು ಶೈಲಿ ಚಿತ್ರಕಲೆಗೆ ಯಾವುದೇ ಒಂದು ಹೆಚ್ಚಿಗೆ ಇದೇ ಇಲ್ಲ. ಪ್ರೋತ್ಸಾಹ ಆಗಲಿ, ಇನ್ನೊಂದು ಏನೇ ಆಗಲಿ, ಅಥವಾ ಬೆಳೆಸೋದಕ್ಕಾಗಲಿ ಯಾವುದಕ್ಕೂ ನಾವು ಇದುವರೆಗೂ ಹೆಚ್ಚಿಗೆ ಕಾಣ್ತಾನೇ ಇಲ್ಲ. ಸೊ ಇದನ್ನು ನಾವು ಹೆಚ್ಚಿಗೆ ಮುಂದುವರ್ಸ್ಕೊಂಡು ಹೋಗಬೇಕು, ಇದರಲ್ಲಿ ಏನಾದರೂ ಮಾಡಬೇಕು, ಇದನ್ನು ಮುಖ್ಯ ರಂಗಕ್ಕೆ ತರಬೇಕು ಅನ್ನೋದರಲ್ಲಿ ನನಗೊಂದು ತುಂಬ ಆಸೆ ಇದೆ. ಸೊ ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಈ ಸಾಂಪ್ರದಾಯಿಕ ಚಿತ್ರಕಲೆಯಲ್ಲಿ ತುಂಬ ಪ್ರಮುಖವಾದ ಚಿತ್ರ ಅಂತಂದರೆ ಎಲ್ಲ ಇದು ಈ ಯಶೋಧ ಮತ್ತು ಕೃಷ್ಣ. ಇಲ್ಲಿ ನಮ್ಮದು ಕೃಷ್ಣ ಮತ್ತು ದೇವಿಯವ್ರದ್ದು ಫೋಟೋ, ಇದಕ್ಕೆ ನಾವು ತುಂಬ ಆದ್ಯತೆಯನ್ನು ಕೊಡ್ತೀವಿ. ಇದರಲ್ಲಿ ತುಂಬ ನಾವು ಏನು ಪ್ರಕೃತಿಯನ್ನು ಬಳಸ್ಕೊಂಡು ಕಲಾತ್ಮಕವಾಗಿ ರಚನೆ ಮಾಡೋ ಅಂಥ ಒಂದು ಅವಕಾಶ ಕೂಡ ಈ ಕೃಷ್ ಯಶೋಧ ಕೃಷ್ಣದಲ್ಲಿ ಸಿಗುತ್ತೆ. ಪ್ರಾಬಬ್ಲಿ ಇದು ತುಂಬ ಇಂಪಾರ್ಟೆಂಟ್. ಇದು ಕರ್ನ ಇದು ಹೆಚ್ಚು ಪ್ರಸಿದ್ಧಿ ಪಡೆದಿರುವಂಥದ್ದು ಫೋಟೋ ಅಂದರೆ ಇದು ಈ ಯಶೋಧ ಕೃಷ್ಣ ಆಗಿರುತ್ತೆ. ಹಾಗೆಯೇ ಬೇರೆ ಬೇರೆ ತಗೊಂಡ್ರೆ ಚಾಮುಂಡೇಶ್ವರಿ, ಕೃಷ್ಣ, ಈ ಥರ ಲವಕುಶ ಅದೆಲ್ಲವೂ ಕೂಡ ಒಂದು ಅದ್ಭುತವಾದ ಚ ಸಾಂಪ್ರದಾಯಿಕ ಚಿತ್ರಗಳಾಗಿ ಮೂಡಿ ಬಂದಿದ್ದಾವೆ. ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂತಂದರೆ, ಈಗ ವಾಟರ್ ಕಲರ್ ಅಂದರೆ ವಾಟರ್ ಕಲರು ಯೂಸ್ ಮಾಡಿ ನೇಚರ್ ಹೇಗಿದೆ ಹಾಗೆ ತೆಗಿತೀವಿ. ಇದರಲ್ಲಿ ನಾವು ತುಂಬ ಹೆಚ್ಚಿಗೆ ಗೋಲ್ಡನ್ನೇ ಬಳಸೋದ್ರಿಂದ ಸೊ ಇದು ಸ್ವಲ್ಪ ಪ್ರಸಿದ್ಧಿ ಏನಂದರೆ ಕಾಸ್ಟ್ಲಿ ಆಗಿರುತ್ತೆ. ವಾಟರ್ ಕಲರು ಆಗಿರುತ್ತೆ, ಬಟ್ ಅದು ನಾವು ಸ್ವಲ್ಪ ಇದರಲ್ಲಿ ಕಡಿಮೆ ಸಮಯದಲ್ಲಿ ಕಡಿಮೆ ಕ ಬಣ್ಣಗಳನ್ನ ಉಪಯೋಗಿಸಿ ಮಾಡ್ತೀವಿ. ಇದರಲ್ಲಿ ಹಾಗಲ್ಲ, ಎಲ್ಲವೂ ಏನದು ತುಂಬ ಜಾಸ್ತಿಯಾಗಿ ಯೂಸ್ ಮಾಡ್ತೀವಿ. ಗೋಲ್ಡು, ಕಲರ್ಸ್ ಮತ್ತು ಎಲ್ಲವೂ ರಿಚ್ ತೋರಿಸಿ, ರಿಚ್ನ ಏನು ಇದೆ ಅದನ್ನು ಅಭಿರುಚಿನಲ್ಲಿ ನಾವು ಅದನ್ನು ತೋರಿಸ್ಕೊಂಡು ಬರ್ತೀವಿ. ಸೊ ಬೇರೆ ಕಲೆಗಳಂದರೆ ಸ ಕಡಿಮೆ ಸಮಯದಲ್ಲಿ ಎಲ್ಲ ಮುಗಿಸ್ಬೋದು. ಇದಕ್ಕೆ ನಾವು ತಿಂಗ್ ಒಂದು ತಿಂಗಳು, ಎರಡು ತಿಂಗಳು ಈ ಥರ ತುಂಬ ಸಮಯಗಳು ತಗೊಳುತ್ತೆ. ಇದು ತುಂಬ ಮಿನ್ಯೂಟ್ ವರ್ಕ್ ಆಗಿರೋದ್ರಿಂದ, ಎಳೆ ಎಳೆಯಾಗಿ ಮಾಡೋದ್ರಿಂದ ನಾವು ಅದಕ್ಕೆ ತುಂಬ ಹೆಚ್ಚಿಗೆ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ, ಹೆಚ್ಚಿಗೆ ಸಮಯ ತಗೊಂಡು ಇದನ್ನು ಮಾಡಬೇಕಾಗತ್ತೆ ನಾವು. ಈ ನಡುವೆ ತುಂಬ ಅದ್ಭುತವಾಗಿ ಸ್ಪಂದಿಸ್ತಾ ಇದ್ದಾರೆ. ಯಾಕೆಂದರೆ ಅವರು ಈಗ ನೋಡೋ ರೀತಿ ಸ್ವಲ್ಪ ಬದಲಾಗಿದೆ. ಎಲ್ಲರೂ ಒಂದು ಅಪ್ರಿಷಿಯೇಟ್ ಮಾಡೋದಾಗಲಿ, ನೋಡ್ಕೊಂಡು ಹೋಗೋದಾಗಲಿ, ಸ್ವಲ್ಪ ಸಣ್ಣ ಸಣ್ಣ ತಗೊಳ್ಳೋದಾಗಲಿ ಮಾಡ್ತಾ ಇದ್ದಾರೆ. ಒಳ್ಳೆ ಅದು ರೆಸ್ಪಾನ್ಸ್ ಇದೆ ಜನರಿಂದ. ಅದು ಇನ್ನೂ ಹೆಚ್ಚಿಗೆ ಆಗಬೇಕು. ನಮ್ಮ ಕಲೆ, ನಮ್ಮ ಸಂಸ್ಕೃತಿನ ನಾವು ಪ್ರತಿ ಮನೆಗಳಲ್ಲಿ ಕೂಡ, ಪ್ರತಿ ಮನೆಗಳಲ್ಲದಿದ್ರೂ ಹೆಚ್ಚಿಗೆ ಮನೆಗಳಲ್ಲಾದರೂ ನಾವು ಅದನ್ನು ಆ ಸಂಸ್ಕೃತಿನ, ಕಲೆನ, ಅದ್ಭುತವಾಗಿದ್ದನ್ನು ನಾವು ನೋಡ್ಕೊಂಡು ನೋಡಬೇಕು ಅಂತ ಬಯಸ್ತೀವಿ ಅಷ್ಟೆ. ಆಗ ಆಗ ಹಾಗಾದರೆ ಮಾತ್ರ ಕಲಾವಿದ ಕೂಡ ಬೆಳೀತಾನೆ, ನಮ್ಮ ಸಂಸ್ಕೃತಿ ಕೂಡ ಬೆಳೆಯುತ್ತೆ.
ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಚಿತ್ರಕಲೆ ಅಲ್ಲದೆ ನಾನು ಬೇರೆ ಹವ್ಯಾಸ ಅಂದರೆ ಈಗ ನಮ್ಮ ಲಯನ್ಸ್ ಸಂಸ್ಥೆ ಅಂತ ಇದೆ, ಇಂಟರ್ನ್ಯಾಷನಲ್ ಲಯನ್ಸ್ ಸಂಸ್ಥೆಯಲ್ಲಿ ನಾನು ತುಂಬ ಒಂದು ಆರೇಳು ವರ್ಷಗಳ ಕಾಲದಿಂದ ಹೆಚ್ಚಿಗೆ ಅಲ್ಲಿ ಕೂಡ ಸರ್ವೀಸ್ ಓರಿಯೆಂಟೆಡ್ ಆದ್ದರಿಂದ ಸ್ಕೂಲ್ಸ್ ಮತ್ತು ಈ ವಿಲೇಜಸ್ ಅಲ್ಲೆಲ್ಲ ಏನು ಅವಶ್ಯಕತೆಗಳಿರುತ್ತೆ, ಸೊ ಅವ್ರಿಗೆ ಮೂಲಭೂತವಾಗಿ ಏನು ಅವರಿಗೆ ದಕ್ಕದೆ ಹೋಗಿರಕ್ಕಂಥದ್ದೆಲ್ಲ ಏನಿರುತ್ತೆ ಅದನ್ನು ಅವರಿಗೆ ತಲುಪಿಸುವಲ್ಲಿ ಸ್ವಲ್ಪ ಸಹಾಯಗಳು ಮಾಡೋದು, ಆ ಲಯನ್ಸ್ ಸಂಸ್ಥೆ ಮೂಲಕ ಮಾಡುವಂಥ ಕೆಲಸಗಳನ್ನೆಲ್ಲ ಮಾಡ್ತೀನಿ. ಸೊ ಇದು ಇದ್ರ ಇದರಿಂದ ಆಚೆಗೆ ಅದು ಕೂಡ ಮಾಡ್ತಾಯಿದ್ದೀನಿ ಅಷ್ಟೇ. ಕುಟುಂಬದವರು ಸಹಾಯ ಅಥವಾ ಸಹಕಾರ ಇಲ್ಲ ಅಂತಂದರೆ ನಾವು ಈ ಮಟ್ಟಕ್ಕೆ ಬರೋಕ್ಕೆ ಸಾಧ್ಯನೇ ಆಗಲ್ಲ. ಅವರೆಲ್ಲ ಅದ್ಭುತವಾದ ಸಹನೆ ಸಹಕಾರ ಕೊಟ್ಟಿದ್ದಾರೆ ನನಗೆ. ಎಸ್ಪೆಷಲಿ ನನ್ನ ಯಜಮಾನರು ಕೂಡ ತುಂಬ ಇದರಲ್ಲಿ ಪ್ರೋತ್ಸಾಹ ಮಾಡ್ತಾರೆ. ಹಾಗಾಗಿ ನಾನು ಈ ಥರ ಇಷ್ಟೊಂದು ಬೆಳ್ಕೊಂಡು ಬರೋಕ್ಕೆ ಸಾಧ್ಯ ಆಯಿತು ಅಂತ ಹೇಳಬಲ್ಲೆ. ಪ್ರಶಸ್ತಿಗಳ ಹಿಂದೆ ಏನು ಹೋಗಿಲ್ಲ, ಆದರೆ ದಸರಾದಲ್ಲಿ ಎಕ್ಸಿಬಿಟ್ ಮಾಡಿದಾಗ ಅವಾರ್ಡ್ ಬಂದಿತ್ತು. ಆಮೇಲೆ ಇನ್ನು ಹೀಗೆ ಈ ಸಣ್ಣ ಸಣ್ಣ ಸಂಸ್ಥೆಗಳೆಲ್ಲ ಕರೆದು ಕೊಟ್ಟಿದ್ದಾರೆ ಮತ್ತು ಅಷ್ಟೆ.
CHEEGORA ಚಾನೆಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇನ್ನು ಹೊಸ ಹೊಸ ವಿಡಿಯೋಗಳನ್ನು ನೋಡಲು ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.